ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಇಂದುಮತಿ ಅಂತ. ನಾನು ಡಿ ಡಬ್ಲ್ಯೂ ಸೆಂಟ್ರ್ ಆಪ್ರೇಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಫಸ್ಟ್ ಬಂದು ನಾನು ವೇಸ್ಟ್ ಪಿಕ್ಕರಾಗಿ ಕೆಲಸ ಮಾಡ್ತಾಯಿದ್ದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬಂದು ಹಸಿರು ದಳ ಸರ್ವೆಯನ್ನು ಮಾಡಿ ವೇಸ್ಟ್ ಪಿಕ್ಕರ್ I D ಸಿಕ್ತು ನನಗೆ. I D ಸಿಕ್ಕಿದ ನಂತರ ಎರಡು ಸಾವಿರದ ಹದಿನಾರಲ್ಲಿ ಸ್ವಚ್ಛ ಸರ್ವಿಸ್ನ ಕಡೆಯಿಂದ ಡಿ ಡಬ್ಲ್ಯೂ ಸೆಂಟ್ರು ವೇಸ್ಟ್ ಪಿಕ್ಕರ್ಗೆ ಕೊಡಬೇಕನ್ನೋ ಒಂದು ಬದಲಾವಣೆ ಒಂದು ಕಾನೂನಲ್ಲಿ ಬಂತು. ಆ ಕಾನೂನಲ್ಲಿ ಬಂದ ಮೇಲೆ ಎಷ್ಟೋ ವೇಸ್ಟ್ ಪಿಕ್ಕರ್ ಜೀವನಗಳು ಬದಲಾಯಿತು. ವೇಸ್ಟ್ ಪಿಕ್ಕರ್ಗೆ ಎಷ್ಟೋ ಜನಕ್ಕೆ ಡಿ ಡಬ್ಲ್ಯೂ ಸೆಂಟ್ರ್ ಸಿಕ್ತು, ಒಂದು ಡೀಸೆಂಟ್ ಸ್ಟಾ ಜಾಬ್ ಸಿಕ್ತು ನಮಗೆ. ಅದರಿಂದ ಇವಾಗ ಮುಂದಕ್ಕೂ ಕೂಡ ಇದು ಹಂಗೆ ಕಂಟಿನ್ಯೂ ಆಗಬೇಕು. ನಮ್ಮ ವೇಸ್ಟ್ ಪಿಕ್ಕರ್ಗೆ ಡಿ ಡಬ್ಲ್ಯೂ ಸೆಂಟ್ರ್ ಕಂಟಿನ್ಯೂ ಆಗಬೇಕು. ಆ ಒಂದು ಕೆಲಸವನ್ನು ನಮಗೆ ನಮ್ಗೆ ಉಳಿಸ್ಬೇಕು, ಉಳ್ಕೊಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಸ್ವಚ್ಛ ಸರ್ವಿಸ್ನೆಲ್ಲ ಬಂದು ಡೋರ್ ಟು ಡೋರ್ ಕಲೆಕ್ಷನ್ ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ವೇಸ್ಟ್ ಪಿಕ್ಕರ್ಗೆ ಕೊಡಬೇಕು ಅನ್ನೋ ಒಂದು ಕಾನೂನಲ್ಲಿ ಬಂದಮೇಲೆ ನಮಗೆ ಡೋರ್ ಟು ಡೋರ್ ಕಲೆಕ್ಷನ್ ಕೂಡ ವೇಸ್ಟ್ ಪಿಕ್ಕರು ಮತ್ತು ಎಸ್ ಸಿ ಜಿ ಗ್ರೂಪ್ ಅವ್ರಿಗೆ ನಾವು ಶುರು ಮಾಡಿದ್ವಿ. ಅದು ಮಾತ್ರ ಅಲ್ಲ, ಇವಾಗ ಪ್ಲಾಸ್ಟಿಕ್ ಟಿ ಟಿಯಲ್ಲಿ ವೇಸ್ಟ್ ಪಿಕ್ಕರ್ ಎಷ್ಟು ಮುಖ್ಯ ಅಂತ ಕೂಡ ನಾವು I N C ಒನ್ನಲ್ಲಿ ಬಂದ್ಬಿಟ್ಟು ಉರುಗುವೆ ಹೋಗಿದ್ವಿ. ಏನಕ್ಕೋಸ್ಕರ ಉರುಗುವೆ ಹೋಗಿದ್ವಿ ಅಂದರೆ, ನಮ್ಮ ವೇಸ್ಟ್ ಪಿಕ್ಕರ್ಗೆ ಆದಾಯನೇ ಪ್ಲಾಸ್ಟಿಕಲ್ಲಿಂದನೇ ನಾವು ಜೀವನ ಮಾಡ್ತಾ ಇರೋದು. ಇಡೀ ಇಪ್ಪತ್ತು ಮಿಲಿಯನ್ ವೇಸ್ಟ್ ಪಿಕ್ಕರು ಪ್ಲಾಸ್ಟಿಕಲ್ಲಿ ಜೀವನ ಮಾಡ್ತಾ ಇದೀವಿ. ಅರವತ್ತು ಪರ್ಸೆಂಟು ಆದಾಯನ ನಾವು ಪ್ಲಾಸ್ಟಿಕಲ್ಲಿ ನೋಡ್ತಾ ಇದೀವಿ. ನಮಗೆ ಪ್ಲಾಸ್ಟಿಕ್ ಬೇಕು ಅನ್ನೋದಕ್ಕೋಸ್ಕರ ನಾವು ನಾವು ಕೂಡ ನೀವು ಏನು ತೀರ್ಮಾನ ಮಾಡ್ತೀರೋ ಆ ರೌಂಡ್ ಟೇಬಲಲ್ಲಿ ವೇಸ್ಟ್ ಪಿಕ್ಕರ್ ಕೂಡ ಇರಬೇಕು. ನಮಗೆ ಕೂಡ ಇಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗಬೇಕು. ನಾವು ಕೂಡ ಇದರಲ್ಲಿ ಮಾತು ಮಾತನ್ನ ಬೆಳೆಸಬೇಕು ಅಂತ ನಾವು ಒಂದು waste picker team, International Alliance of Waste Picker ಅಂತ ಒಂದು ಎಲ್ಲ ದೇಶದಲ್ಲಿಂದ ನಾವು ಹೋಗಿ ಅಲ್ಲಿ ಮಾತುಕತೆಯನ್ನು ನಡೆಸಿದ್ವಿ. ಮತ್ತು ಎರಡನೇ I N C two ಬಂದ್ಬಿಟ್ಟು ಪ್ಯಾರಿಸಲ್ಲಿ ನಡೀತು. ಪ್ಯಾರಿಸಲ್ಲಿ ಸೇಮ್ ಒಂದು ಸಿಸ್ಟಮನ್ನು ತಗೊಂಬಂದರು. ವೇಸ್ಟ್ ಪಿಕ್ಕರ್ ಎಷ್ಟು ಇಂಪಾರ್ಟೆಂಟ್ ಇದರಲ್ಲಿ, ರೀಸೈಕಲಲ್ಲಾಗಿರ್ಬೋದು, ರೀಯೂಸ್ ಸಿಸ್ಟಮಲ್ಲಾಗಿರ್ಬೋದು, ವೇಸ್ಟ್ ಪಿಕರ್ ಎಷ್ಟು ಇಂಪಾರ್ಟೆಂಟು ಅಂತ ಅದರಲ್ಲಿ ನಾವು ತೋರಿಸ್ಕೊಂಡ್ವಿ. I N C ತ್ರೀಯಲ್ಲಿ ಬಂದ್ಬಿಟ್ಟು ಕೆನ್ಯಾದಲ್ಲಿ ನಡೀತು. ಕೆನ್ಯಾದಲ್ಲಿ ಬಂದ್ಬಿಟ್ಟು ಜಸ್ಟ್ ಟ್ರಾನ್ಸಿಷನ್ ಅಂದರೆ ಏನು, ಜಸ್ಟ್ ಟ್ರಾನ್ಸಿಷನ್ ಎಲ್ಲರಿಗೂ ಬೇಕು, ಅದರಲ್ಲಿ ವೇಸ್ಟ್ ಪಿಕರ್ ಕೂಡ ನಮಗೆ ಕೂಡ ಜಸ್ಟ್ ಟ್ರಾನ್ಸಿಷನ್ ಅನ್ನೋದು ಬೇಕು. ಲ್ಯಾಂಡ್ ಫಿಲ್ಲಲ್ಲಿ ಎಷ್ಟೋ ವೇಸ್ಟ್ ಪಿಕರ್ ಕೆಲಸ ಮಾಡ್ತಾ ಇದ್ದಾರೆ, ಬೀದಿ ಬೀದಿಯಲ್ಲಿ ಹೋಗಿ ಎಷ್ಟೋ ವೇಸ್ಟ್ ಪಿಕರ್ ಇವತ್ತಿಗೂ ಹಾಯ್ತಾ ಇದ್ದಾರೆ. ಇವ್ರಿಗೆಲ್ಲನೂ ಒಂದು ನ್ಯಾಯವಾದ ಪರಿವರ್ತನೆ ಬೇಕು ಅಂತ ನಾವು ಕೂಡ ಇವಾಗ I N C ತ್ರೀಯಲ್ಲಿ ಮಾತಾಡಿದ್ವಿ. ಇವಾಗ I N C ಫೋರಲ್ಲಿ ಕೂಡ ಅದೇ ಕಂಟಿನ್ಯೂ ಆಯಿತು. ಎಲ್ಲರೂ ಬ ಎಲ್ಲರೂ ರೀಸೈಕ್ಲಿಂಗ್ ಬಗ್ಗೆ ಮಾತಾಡ್ತಿರೋರು ಇವಾಗ ರಿಯೂಸ್ ಬಗ್ಗೆ ಬಂದು ತುಂಬ ಜನ ರಿಯೂಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ರಿಯೂಸ್ ಸಿಸ್ಟಮಲ್ಲಿ ಕೂಡ ವೇಸ್ಟ್ ಪಿಕರ್ ಮುಖ್ಯ ಸ್ಥಾನದಲ್ಲಿ ಇರಬೇಕು. ಯಾಕಂದರೆ ರಿಪೇರಿಯಲ್ಲಾಗಿರ್ಬೋದು, ಮಾರ್ಕೆಟಿಂಗಲ್ಲಾಗಿರ್ಬೋದು, ಅದು ಅದು ಏನೇ ರಿಪೇರಿ ಸಿಸ್ಟಮ್ ಬಂದರೆ ಕೂಡ ರಿಯೂಸಲ್ಲಿ ಕೂಡ ವೇಸ್ಟ್ ಪಿಕರೇ ಇರಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಜಸ್ಟ್ ಟ್ರಾನ್ಸಿಷನ್ನಲ್ಲಿ ಮೂರು ಪಾಯಿಂಟ್ ನಮ್ಮದು ಮೂರು ಡಿಮ್ಯಾಂಡ್ ಇದೆ. ಫಸ್ಟ್ ಬಂದು ತ್ಯಾಜ್ಯ ತ್ಯಾಜ್ಯ ವಿಂಗಡಣೆ ಬಗ್ಗೆ ಎಲ್ಲೆಲ್ಲ ಮಾತಾಡ್ತಾರೋ ಅಲ್ಲೆಲ್ಲನೂ ವೇಸ್ಟ್ ಪಿಕರ್ ಅನ್ನೋದು ಮೆನ್ಷನ್ ಆಗಿರಬೇಕು, ಮತ್ತು ಪರಿವರ್ತನೆ ಅನ್ನೋದು ನ್ಯಾಯವಾದ ಪರಿವರ್ತನೆ ಅನ್ನೋದು ಮೆನ್ಷನ್ ಆಗಿರಬೇಕು. ಅದರಲ್ಲಿ ಇ ಪಿ ಆರ್ ಕೂಡ ಇನ್ವಾ ಇರಬೇಕು ಅಂತ ನಾವು ಒಂದು ಫಸ್ಟ್ನೇ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಎರಡನೇ ಡಿಮ್ಯಾಂಡ್ ಬಂದ್ಬಿಟ್ಟು ಆ ಒಂದು ಕಾ ಆ ಜೀರೋ ಡ್ರಾಪ್ ಏನು ಬರೀತಾರೋ ಅಲ್ಲಿ ಪ್ರತಿ ಒಂದು ಜಾಗದಲ್ಲಿ ವೇಸ್ಟ್ ಪಿಕರು ಮತ್ತು ಜಸ್ಟ್ ಟ್ರಾನ್ಸಿಷನ್ ಅನ್ನೋದು ಇರಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಮತ್ತು ಇವಾಗ I N C five ಬಂದ್ಬಿಟ್ಟು ಫೈನಲ್ ಕೊರಿಯಾದಲ್ಲಿ ನಡೀತಾ ಇದೆ, ಅದು ಕೂಡ ಹೋಗ್ತಾ ಇದ್ದೀವಿ. ಯಾಕಂದರೆ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ ಎಲ್ಲ ಕಂಟ್ರಿನೂ ಒಪ್ಕೊಂಡು ಅದು ಏನು ತೀರ್ಮಾನ ಆಗುತ್ತೋ ಜಸ್ಟ್ ಟ್ರಾನ್ಸಿಷನಲ್ಲಿ ಒಪ್ಕೊಂಡು ಆ ಜೀರೋ ಡ್ರಾಫ್ಟಲ್ಲಿ ಬಂದಮೇಲೆ ಕಾ ಎಲ್ಲ ಯಾರ್ಯಾರು ಅದರಲ್ಲಿ ಸೈನ್ ಮಾಡಿರ್ತಾರೋ ಅವ್ರ ಕಂಟ್ರಿಗೆ ವಾಪಸ್ ಬಂದಮೇಲೆ ಗೌರ್ಮೆಂಟ್ ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಅದರಲ್ಲಿ ಮೇಯ್ನ್ ಇದರಲ್ಲಿ ನಮಗೆ ಜಸ್ಟ್ ಟ್ರಾನ್ಸಿಷನಲ್ಲಿ ವೇಸ್ಟ್ ಪಿಕರ್ ನಾವು ಪ್ಲಾಸ್ಟಿಕ್ ಟಿಟಿಯಲ್ಲಿ ಒಳಗೂಡಿಸ್ಕೋಬೇಕು ಅನ್ನೋದು ಬಂತಂದರೆ ನಮ್ಮ ಲೋಕಲಲ್ಲಿ ನಾವು ಆ ಪ್ಲಾಸ್ಟಿಕ್ ಒಂದು ಇದರಲ್ಲಿ ನಾವು ನಾವು ಫೈಟ್ ಮಾಡಿ ನಮ್ಮ ಸ್ಥಾನನ ನಾವು ಪಡ್ಕೊಬೋದು ಅನ್ನೋ ಒಂದು ಇದ್ರ ಮೇಲೆ ನಾವು ಹೋಗಿ ಇಷ್ಟು ವೇಸ್ಟ್ ಪಿಕರ್ಗೋಸ್ಕರ ನಾವು ಹೋಗಿ ಮಾತುಕತೆಯನ್ನು ನಡೆಸ್ತಾ ಇದ್ದೀವಿ. ಮೊದಲು ನಾನು ವೇಸ್ಟ್ ಪಿಕರ್ ಆಗಿರ್ಬೇಕಾದ್ರೆ ನನಗೆ ಇರೋದಕ್ಕೆ ಮನೆ ಕೂಡ ಇಲ್ಲ, ನನ್ನ ಮಕ್ಕಳನ್ನ ಓದ್ಸೋಕ್ಕಾಗಿಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನನಗೆ ಹಸಿರುದಳ ಪರಿಚಯ ಆದಮೇಲೆ I D card ಸಿಕ್ಕಿದ ಮೇಲೆ ಇವತ್ತು ನನ್ನ ಜೀವನ ಬಂದು ಇವತ್ತು ಎಷ್ಟೋ ಜನಕ್ಕೆ ನಾನು ಕೆಲಸವನ್ನು ಕೊಟ್ಟಿದ್ದೀನಿ. ನನ್ನ ಹತ್ರ ಸುಮಾರು ಇವತ್ತು ನಮ್ಮ ಡಿ ಡಬ್ಲ್ಯೂ ಸೆಂಟ್ರ್ಗಳಲ್ಲಿ ಸುಮಾರು ಜನ ಒಂದು ಒಳ್ಳೆ ವೇಸ್ಟ್ ಪಿಕ್ ವೇಸ್ಟ್ ಪಿಕರ್ಗಳೆಲ್ಲ ಇವತ್ತು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಂದು ಬದಲಾವಣೆ ನಮ್ಮಲ್ಲಿ ಬಂದಿದೆ. ಮತ್ತು ಆ ವೇಸ್ಟ್ ಪಿಕರ್ ಮಕ್ಕಳಿಗೋಸ್ಕರ ನಾವೇ ಒಂದು ಬುಗುಡಿ ಟೀಮನ್ನು ಮಾಡಿ ಹಸಿರುದಳ ಕಡೆಯಿಂದ ಟೀಚರ್ನ ಹಾಕಿ ವೇಸ್ಟ್ ಪಿಕರ್ ಮಕ್ಕಳಿಗೆಲ್ಲ ಈ ಸ್ಕೂಲ್ ಥರ ಮಾಡಿದ್ದೀವಿ. ಅವು ಅಷ್ಟು ಬದಲಾವಣೆ. ನನ್ನ ಮಕ್ಕಳು ಓದ್ಸೋಕೆ ಆಗದೆ ಇರೋಂಥ ಪರಿಸ್ಥಿತಿಯಲ್ಲಿ ಇದ್ದವಳು ಇವತ್ತು ಇಷ್ಟು ನಮ್ಮ ವೇಸ್ಟ್ ಪಿಕರ್ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕನ್ನೋ ಒಂದು ಮಟ್ಟಕ್ಕೆ ನಾವು ಬದಲಾವಣೆ ಕಂಡಿದ್ದೀವಿ.
Swachhata Hi Seva twenty twenty four ಅಂತ ಒಂದು ಅಭಿಯಾನ ನಡೀತಾ ಇದೆ ರಾಷ್ಟ್ರ ಮಟ್ಟದಲ್ಲಿ.
ಯಾಕೆಂದರೆ ಇವಾಗ ಸ್ವಚ್ಛ ಭಾರತ್ ಬಂದು ಹತ್ತು ವರ್ಷ ಆಗಿದೆ ಅಂತ ಹೇಳಿ ಈ ಅಭಿಯಾನ ಶುರುವಾಗಿದೆ. ಯಾರಿಗೆ ಇದರಲ್ಲಿ ನಿಜವಾಗ್ಲೂ ಉಪಯೋಗ ಆಗಿದೆ, ಯಾರಿಗಾಗಿಲ್ಲ, ಹೇಗಿದೆ ಅಂತ ಒಂದು ಒಂದು ಸ್ವಲ್ಪ ಕೂತ್ಕೊಂಡು ಯೋಚನೆ ಮಾಡೋ ಅಂಥ ಒಂದು ಸಮಯ. ಸೊ ಎರಡು ಸಾವಿರದ ಹದಿನಾರಲ್ಲಿ ಫಸ್ಟು ಅಸಂಘಟಿತ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡೋ ಅಂಥ ತ್ಯಾಜ್ಯ ಶ್ರಮಿಕರನ್ನು ಗುರುತಿಸಿದ್ರು. ಮತ್ತು ಸ್ಥಳೀಯ ಸಂಸ್ಥೆಗಳು ಅವರನ್ನು ತಮ್ಮ ಒಂದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ಘನತ್ಯಾಜ್ಯ ವ್ಯವಸ್ಥೆಯಲ್ಲಿ ಅವ್ರನ್ನ ಸೇರಿಸ್ಕೋಬೇಕು ಅಂತ ಎರಡು ಸಾವಿರದ ಹದಿನಾರಲ್ಲಿ ಬಂತು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ಲಾಸ್ಟಿಕ್ ರೂಲ್ಸ್ ಇವಾಗ ಹೊಸದಾಗಿ ಅಮೆಂಡ್ಮೆಂಟ್ ಆಗಿರೋದ್ರಲ್ಲಿ ಯಾವ್ಯಾವ ನಗರ ಸಂಸ್ಥೆಗಳು ನಾ ಯಾರನ್ನ ಈ ಥರ ಅಸಂಘಟಿತ ಕಾರ್ಯಕ್ಷೇತ್ರದಲ್ಲಿ ಇನ್ವಾಲ್ವ್ ತಗೊಂಡಿದ್ದೀರಾ ವೇಸ್ಟ್ ಪಿಕರ್ಸ್ನ, ಅದನ್ನು ಸ್ಟೇಟ್ ಸೆಂಟ್ರಲ್ ಗೌರ್ಮೆಂಟ್ಗೆ ಇವಾಗ ಅಥವಾ ಫೆಡ್ರಲ್ ಗೌರ್ಮೆಂಟ್ಗೆ ಇವಾಗ ಅವರು ರಿಪೋರ್ಟ್ ಕೊಡಬೇಕು ಅಂತ ಆಯಿತು. ಅಂದರೆ ಇದು ಸೀರಿಯಸ್ ಆಗಿ ನಮ್ಮ ಅಸಂಘಟಿತ ಕಾರ್ಯಕ್ಷೇತ್ರದಲ್ಲಿ ಮಾಡ್ತಾ ಇರೋವಂಥ ಕೆಲಸಗಳನ್ನು ದಲ್ಲಿರೋ ಅಂಥ ತ್ಯಾಜ್ಯ ಶ್ರಮಿಕರುಗಳನ್ನ ತೊಡಗಿಸ್ಕೋಬೇಕು ಅಂತ ಬಂದಿದೆ. ಇದು ಇದರಿಂದ ಏನಾಯಿತು ಅಂದರೆ ಸ್ವಲ್ಪ ತ್ಯಾಜ್ಯ ಶ್ರಮಿಕರ ಬಗ್ಗೆ ಸ್ವಲ್ಪ ಹೆಚ್ಚು ಕಾಳಜಿ, ಮತ್ತು ಇವ್ರು ಯಾರು ಇಷ್ಟು ವರ್ಷ ಯಾರಿಗೂ ಗೊತ್ತೇ ಇರಲಿಲ್ಲ ಅವರು ಇವ್ರು ಯಾರು ಅಂತ ಒಂದು ಗೊತ್ತಾಯಿತು. ಅದೊಂದು ಎನ್ವೈರನ್ಮೆಂಟ್ ಕ್ರಿಯೇಟ್ ಮಾಡ್ತು ಅಂತ ಹೇಳ್ಬೋದು. ಅದೇ ಪ್ರತಿ ಕರ್ನಾಟಕದಲ್ಲಂತೂ ಒಣತ್ಯಾಜ್ಯ ಸಂಗ್ರಹಣಾ ಕೇಂದ್ರದಲ್ಲಿ ಈ ತ್ಯಾಜ್ಯ ಶ್ರಮಿಕರು ಯಾರಿದ್ದಾರೆ ಅವ್ರನ್ನ ಗುರುತಿಸಿ ಅವರಿಗೆ ಒಂದು ಐಡೆಂಟಿಟಿ ಕಾರ್ಡ್ ಕೊಟ್ಟು ಅವರಿಗೆ ಒಣತ್ಯಾಜ್ಯ ಸಂಘಟನೆಗಳನ್ನು ನಡೆಸೋದಕ್ಕೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಂತೂ ಸುಮಾರು ಜನಕ್ಕೆ ಕೊಟ್ಟಿದ್ದಾರೆ. ಅದೇ ಒಂದು ದಾವಣಗೆರೆದು ಹೇಳಬೇಕು ಅಂದರೆ ಹದಿನೆಂಟು ಜನ ಹೆಣ್ಮಕ್ಳು ಲ್ಯಾಂಡ್ ಫಿಲ್ಲಲ್ಲಿ ಕೆಲಸ ಮಾಡ್ತಾಯಿದ್ರು. ಆ ಲ್ಯಾಂಡ್ ಫಿಲ್ಲಲ್ಲಿ ಒಂದು ಸರಿ ಒಂದು ಹೆಣ್ಮಗಳಿಗೆ ಡೆತ್ ಆಗುತ್ತೆ. ಯಾಕೆಂದರೆ ಜೆ ಸಿ ಬಿ ಅವ್ರ ಮೇಲೆ ಹೋಗುತ್ತೆ. ಆವಾಗ ಡಿಸೈಡ್ ಮಾಡಿದ್ರು, ನಾವಿನ್ನ ಇಲ್ಲಿ ಕೆಲಸ ಮಾಡಬಾರ್ದು, ಬೇರೆ ಯಾವ ಥರ ಮಾಡ್ಬೋದು ಅಂತ ಹೇಳಿ ಅಲ್ಲಿರೋ ದಾವಣಗೆರೆಯಲ್ಲಿ ಲ್ಯಾಂಡ್ ಫಿಲ್ಲಲ್ಲಿ ಇದ್ದಿದ್ದವರೆಲ್ಲ ಇವಾಗ ಹೆಣ್ಮಕ್ಳೆಲ್ಲ ಡ್ರೈ ವೇಸ್ಟ್ ಕಲೆಕ್ಷನ್ ಸೆಂಟರ್ಗಳನ್ನ ತಯಾರು ಮಾ ನಡೆಸ್ತಾ ಇದ್ದಾರೆ. ಸೊ ಇದೇ ಥರ ನಾವು ತುಮಕೂರಲ್ಲಿ ನೋಡ್ಬೋದು, ಮೈಸೂರಲ್ಲಿ ಕೆಲವ್ರು ಇದ್ದಾರೆ, ಅಥವಾ ಮಂಗಳೂರಲ್ಲೂ ಸ್ವಲ್ಪ ಇದೆ. ಸೊ ಇದೇ ಥರ ಎಲ್ಲ ಸಿಟಿಗಳಲ್ಲೂ, ಎಲ್ಲ ನಗರಗಳಲ್ಲೂ, ಚಿಕ್ಕ ಚಿಕ್ಕ ಪಟ್ಟಣಗಳಲ್ಲೂ, ಮತ್ತು ಇವಾಗ ನಮ್ಮ ರೂರಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದನೂ ಇವಾಗ ಹೆಣ್ಮಕ್ಳಿಗೆ ಮಾಡಬೇಕು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂತಲೂ ಬಂದಿದೆ. ಸೊ ಈ ಒಂದು ಈ ಒಂದು ಕಾನೂನು ಮತ್ತು ಆಮೇಲೆ ಸ್ವಚ್ಛ ಭಾರತ್ ಎರಡಿಂದನೂ ಸೇರಿ ಇವ್ರಿಗೆ ಒಂದು ಒಳ್ಳೆ ಥರ ಒಂದು ಜಾಗ ಸಿಕ್ಕಿದೆ ಇವಾಗ ಸಮಾಜದಲ್ಲಿ ಅಂತ ಹೇಳ್ಬೋದು. ಒಂದೇನಂದರೆ ಇವಾಗ ಈ ಒಂದು ಘನತ್ಯಾಜ್ಯ ವ್ಯವಸ್ಥೆಯಲ್ಲಿ ಎಲ್ಲನೂ ಡಿಸೆಂಟ್ರಲೈಸ್ಡ್ ಅಂದರೆ ವಿಕನ್ ವಿಕೇಂದ್ರೀಕರಣ ಮಾಡಿ ಮಾಡಿದ್ರೆ ಹೆಚ್ಚು ಜನಕ್ಕೆ ಕೆಲಸ ಸಿಗುತ್ತೆ. ಒಂದು ಕಾಂಪೋಸ್ಟ್ ಒಂದು ಟನ್ ಲೋಕಲಲ್ಲಿ ಮಾಡಿದ್ರೆ ನಾಲ್ಕು ಜನಕ್ಕೆ ಕೆಲಸ ಸಿಗುತ್ತೆ. ಒಂದು ಟನ್ನು ಪ್ಲಾಸ್ಟಿಕಲ್ಲಿ ಲೋಕಲಲ್ಲಿ ಸೆಗ್ರಿಗೇಷನ್ ಮಾಡಿದ್ರೆ ಒಣತ್ಯಾಜ್ಯ ಕೇಂದ್ರಗಳಲ್ಲಿ ಎಂಟು ಎಂಟು ಕೆಲಸಗಳು ಸಿಗುತ್ತೆ. ಅದೇ ನಾವು ಕೇಂದ್ರೀಕೃತ ಮಾಡಿ ಹೊಸ ಹೊಸ ಕಂಪ್ನಿಗಳು ತಂದು ದೊಡ್ಡದಾಗಿ ಮಾಡಬೇಕು ಅಂದರೆ ಕೆಲಸಗಳು ಸ್ವಲ್ಪ ಕಮ್ಮಿ ಆಗುತ್ತೆ, ಹಣ ಕೂಡ ಜಾಸ್ತಿ ಆಗುತ್ತೆ. ಅದೇ ಇವಾಗ ನೋಡಿ, ನಮ್ಮಲ್ಲಿ ಕೆಲವರು ವೇಸ್ಟ್ ಪಿಕರ್ ಎಂಬತ್ನಾಲ್ಕು ಜನ ವೇಸ್ಟ್ ಪಿಕರ್ನ ವ್ಯಾಪಾರಸ್ಥರಾಗಿ ಮಾಡಿದ್ದೀವಿ. ಆ ವ್ಯಾಪಾರಸ್ಥರು ಮಾಡಿರೋದ್ರಿಂದ ಅವ್ರಿಗೇನಾಗ್ತಾ ಇದೆ, ಇವಾಗ ಅವರೇ ಕೆಲಸಗಳು ಕೊಡ್ಬೋದು, ಅವರೇ ಮಾಲೀಕರು ಆಗಿದ್ದಾರೆ, ಅವರೇ ಕೆಲಸದವರು ಆಗಿದ್ದಾರೆ. ಆ ಥರ ಒಂದು ವಿಧಾನನ ನಾವು ತಗೊಂಡು ಮುಂದೆ ಹೋಗಬೇಕು. ಬರೀ ಇದೊಂದು ವಿಧಾನ ಅಂದರೆ ಇವತ್ತೊಂದು ವರ್ಷ ಮಾಡಿ ಎರಡು ವರ್ಷ ಮಾಡಿ ಅಲ್ಲ, ಇದು ಕಂಟಿನ್ಯೂಸ್ ಆಗಿ ಆಗಬೇಕು. ಅದನ್ನು ನಾವು ಪ್ರೊಟೆಕ್ಟ್ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ.
ಈ ಈ ಥರ ಎಂಬತ್ನಾಲ್ಕು ಜನ ನೀವು ಗುರುತಿಸಿ ಎಲ್ಲೆಲ್ಲ ಆಗಿದ್ದಾರೆ ಮೇಡಮ್ ಇದರಲ್ಲಿ?
ಸೊ ಎಂಬತ್ನಾಲ್ಕು ಜನ ಅಂದರೆ ಬೆಂಗಳೂರಲ್ಲೇ ಮೂವತ್ತೆರಡು ಜನ ಇದ್ದಾರೆ. ಆಮೇಲೆ ಬಲ್ಕ್ ವೇಸ್ಟ್ ಜನರೇಟರ್ ಅಂದರೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಕೆಲಸ ಮಾಡೋರು ಅವರೊಂದು ಮೂವತ್ತು ಜನ ಇದ್ದಾರೆ. ಅದಾದಮೇಲೆ ಬೇರೆ ಬೇರೆ ಸಿಟಿಲಿ ತುಮಕೂರು ಇರ್ಬೋದು, ದಾವಣಗೆರೆ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಆಮೇಲೆ ಮಂಗ್ ಮಂಗಳೂರಲ್ಲಿ ಸ್ವಲ್ಪ ಕಮ್ಮಿ ಆಗಿದೆ. ಈ ಕಡೆ ಎಲ್ಲ ಸೇರಿ ಎಂಬತ್ತ್ಮೂರು ಜನ ಇದ್ದಾರೆ. ಸೊ ಒಬ್ಬೊಬ್ಬರು ಏನಿಲ್ಲ ಅಂದರೂ ಹತ್ತು ಜನಕ್ಕೆ ಕೆಲಸ ಕೊಡ್ತಾರೆ. ಇವಾಗ ಇಂದುಮತಿ ಅಂತ ಇವಾಗ ಮಾತಾಡೋದ್ರಲ್ಲಿ ಇಂದುಮತಿ ಅನ್ನೋರು ಎಂಬತ್ತೆಂಟು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಸೊ ನಮ್ಮ ಚಿಕ್ಕಂದಿಲ್ ಅಂದರೆ ಇವರೆಲ್ಲರೂ ವ್ಯಾಪಾರಸ್ಥರಾದರೂ ಅವರು ಕೈ ಕಸದಲ್ಲಿ ಹಾಕ್ತಾರೆ, ಸೆಗ್ರಿಗೇಷನ್ ಮಾಡ್ತಾರೆ. ಅದರಿಂದ ಇನ್ನೊಂದೇನಾಗುತ್ತೆ, ಎಲ್ಲ ಕೆಲಸ ಮಾಡೋರೆಲ್ಲ ನಮ್ಮವರೇ ಅನ್ನೋದೊಂದು ಬರುತ್ತೆ. ಮಾಲೀಕ ಮತ್ತು ಕೆಲಸದವರು ನೌಕರ ಆ ಒಂದು ಸಿಚುವೇಶನ್ ಬರಲ್ಲ. ಅದರಿಂದ ಹೆಚ್ಚು ಹೆಚ್ಚು ಕಸ ಬಂದಷ್ಟು ವಿಲೇವಾರಿ ಮಾಡೋಕ್ಕೆ ಅವ್ರಿಗೂ ಕೂಡ ಅಷ್ಟೊಂದು ಕೆಲಸಗಳು ಸಿಗುತ್ತೆ. ಅದರಿಂದ ನಾವು ಕಸ ರೋಡಲ್ಲಿ ಹಾಕೋ ಬದಲು ನಾವು ಡೈರೆಕ್ಟಾಗಿ ತಗೊಂಡು ಅದನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಸೊ ಏನಂದರೆ ಇದು ಹೋಗಿ ಜನಗಳಿಗೆ ತಲುಪಿಸೋದು ಒಂದಿನದ ಕೆಲಸ ಅಲ್ಲ, ನಿರಂತರವಾಗಿ ಮಾಡಬೇಕದು. ಇವತ್ತು ನಾಲ್ಕು ಜನ ಬಾಡಿಗೆಗಿರ್ತಾರೆ, ನಾಳೆ ನಾಲ್ಕು ಜನ ಹೊಸಬರು ಬರ್ತಾರೆ, ನಿರಂತರವಾಗಿ ಮಾಡಬೇಕು. ಅದಕ್ಕೆ ನಾವು ವ್ಯವಸ್ಥೆಯಿಂದನೇ ಮಾಡಬೇಕಾಗತ್ತೆ ಅದು. ಇವಾಗ ನಮ್ಮ ವೇಸ್ಟಿಗೆ ಇವಾಗ ಬೆಂಗಳೂರಿನಲ್ಲಿ ಡ್ರೈ ವೇಸ್ಟು ವೆಟ್ ವೇಸ್ಟು ಅಂತ ಸಪ್ರೇಟಾಗಿ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಪೂರ್ತಿ ನಗರದಲ್ಲಿ ಮಾಡ್ತಾ ಇಲ್ಲ, ಕೆಲವು ಕಡೆ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲ ಅದು ಆಗ್ತಾ ಇದೆ ಅಲ್ಲಿ ಖಂಡಿತವಾಗ್ಲೂ ನಾನು ಗ್ಯಾರಂಟಿ ಹೇಳ್ಬೋದು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಸೆಗ್ರಿಗೇಷನ್ ಮನೆಗಳಲ್ಲಿ ಆಗ್ತಾ ಇದೆ. ಕಮರ್ಷಿಯಲ್ ನಾನು ಹೇಳ್ತಾ ಇಲ್ಲ, ಮನೆಗಳಲ್ಲಿ. ನಾವೇನು ಮಾಡಿದ್ದೀವಿ, ವೇಸ್ಟ್ ಪಿಕ್ಕರ್ಗೆ ಹೇಳ್ಕೊಟ್ಟಿದ್ದೀವಿ, ಯಾರಾದರೂ ಮಿಕ್ಸ್ ಮಾಡಿ ಬಂದರೆ ಅದನ್ನು ಸೆಗ್ರಿಗೇಟ್ ಮಾಡಿ ಕೊಡಬೇಕು ಅನ್ನೋದನ್ನು ಅವ್ರ ಮನೆಗೆ ಹೋಗಿ ಸೆಗ್ರಿಗೇಷನ್ ಹೇಗೆ ಮಾಡೋದು ಅಂತ ಕೂಡ ನಾವು ಹೇಳ್ಕೊಡ್ತೀವಿ. ಆಮೇಲೆ ಸೆಗ್ರಿಗೇಷನ್ನು ಎರಡು ಸರಿ ಮೂರು ಸರಿ ಹೇಳ್ಕೊಡ್ಬೋದು, ನಾಲ್ಕನೇ ಸರಿ ನಾವು ತಗೊಳ್ಳೋದೇ ಇಲ್ಲ. ಸೆಗ್ರಿಗೇಷನ್ ಮಾಡದೇ ಇದ್ರೆ ತಗೊಳ್ಳೋದೇ ಇಲ್ಲ. ಇವಾಗ ಬಿ ಬಿ ಎಂ ಪಿ ಅವರು ಕೂಡ ಮಾರ್ಷಲ್ಗಳೆಲ್ಲ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾರೆ. ಮತ್ತು ಸೆಗ್ರಿಗೇಷನ್ ಅಟ್ ಸೋರ್ಸ್ ಅಂದರೆ ಎಲ್ಲಿ ಸೆ ನಮ್ಮ ಕಸ ಉತ್ಪತ್ತಿ ಆಗುತ್ತೋ ಅಲ್ಲಿ ಬದಲಾವಣೆ ಅದು ಸೆಗ್ರಿಗೇಷನ್ ಮಾಡಬೇಕು ಅಂತ ಕ್ಲಿಯರಾಗಿ ಬಂದಿದೆ. ಆದ್ರಿಂದ ಸ್ವಲ್ಪ ಎಲ್ಲೆಲ್ಲಿ ನಾವು ತುಂಬ ಸ್ಟ್ರಾಂಗ್ ಆಗಿ ಡಿಸೆಂಟ್ರಲೈಸ್ಡ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ, ಖಂಡಿತ ಅಲ್ಲೆಲ್ಲ ಆಗ್ತಾ ಇದೆ.
ನನ್ನ ಮಕ್ಕಳು ಓದ್ಸೋಕೆ ಆಗದೆ ಇರೋಂಥ ಪರಿಸ್ಥಿತಿಯಲ್ಲಿ ಇದ್ದವಳು ಇವತ್ತು ಇಷ್ಟು ನಮ್ಮ ವೇಸ್ಟ್ ಪಿಕರ್ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಬೇಕನ್ನೋ ಒಂದು ಮಟ್ಟಕ್ಕೆ ನಾವು ಬದಲಾವಣೆ ಕಂಡಿದ್ದೀವಿ.
ಈ ಒಂದು ಕಾನೂನು ಮತ್ತು ಆಮೇಲೆ ಸ್ವಚ್ಛ ಭಾರತ್ ಎರಡಿಂದನೂ ಸೇರಿ ಇವ್ರಿಗೆ ಒಂದು ಒಳ್ಳೆ ಥರ ಒಂದು ಜಾಗ ಸಿಕ್ಕಿದೆ ಇವಾಗ ಸಮಾಜದಲ್ಲಿ ಅಂತ ಹೇಳ್ಬೋದು.
ಎಲ್ಲ ರೋಡಲ್ಲಿ ಅಲ್ಲಲ್ಲಿ ಗುಡ್ಡೆ ಮಾಡಿಬಿಡ್ತಾ ಇದ್ರು, ಸ್ಮೆಲ್ಲು ಅಂಥದ್ದೆಲ್ಲ ಇತ್ತು. ಇವಾಗ ಅದೆಲ್ಲ ನಾವು ತಡಿಸಿ ನಾವು ಸೆಗ್ರಿಗೇಟ್ ಮಾಡಿ ಇವತ್ತು ಒಳ್ಳೆ ದಾರಿ ತಂದಿದ್ದೀರಿ. ಇವಾಗ ನೋಡಿದ್ರೆ ಅದು ಬೇಡ, ನೀವು ಮಾಡಬೇಡ್ರಿ ಅಂತ ಸ್ಟಾಪ್ ಮಾಡ್ತಾ ಇದ್ದಾರೆ ನಮ್ಮನ್ನೆಲ್ಲ.
ನಮ್ಮನ್ನು ನೋಡೋ ರೀತಿನೇ ಒಂಥರ ಚೇಂಜ್ ಆಗಿ ಸೊಸೈಟಿ ಹೆಂಗ್ ನಮ್ಮನ್ನ ನೋಡ್ತಾ ಇತ್ತು ಆ ಥರ ಬಂದ್ಬಿಟ್ಟು ಬಿ ಬಿ ಎಂ ಪಿ ನಮ್ಮನ್ನ ನೋಡಿಲ್ಲ. ಅವ್ರು ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ರು ನಮ್ಮ ಕೆಲಸ ಏನಂತ, ಮತ್ತೆ ನಾವು ಎಷ್ಟು ಇಂಪಾರ್ಟೆಂಟ್ ಅಂತ. ಸೊಸೈಟಿನಲ್ಲಿ ಏನು ಸಿಕ್ಕಿಲ್ವೋ ಅದು ನಮಗೆ ಬಿ ಬಿ ಎಂ ಪಿ ಕಡೆಯಿಂದ ಸಿಕ್ಕಕ್ಕೆ ಶುರುವಾಯಿತು.
ಅಂದರೆ ಒಂದು ಟನ್ ಪೇಪರ್ ರೀಸೈಕ್ಲಿಂಗ್ ಮಾಡಬೇಕು ಅಂದರೆ ಸುಮಾರು ಹದಿನೇಳು ಮರ ಕತ್ತರಿಸ್ಬೇಕಾಗತ್ತೆ. ಆಮೇಲೆ ಪ್ಲಾಸ್ಟಿಕ್ ಬಂದು ಭೂಮಿಯಲ್ಲಿ ಬಿದ್ದ ಮೇಲೆ ಐವತ್ತಲ್ಲ ಐನೂರು ವರ್ಷ ಆದರೂ ಕರಗಲ್ಲ. ಒಂದು.
ಚಿಲಿಯವರು ಅಂದರೆ ನಮ್ಮನ್ನ ಕಳ್ಳರನ್ನೋರು, ರೋಡ್ ಪಕ್ಕ ಹೋದ್ರೆ ಮನೆ ಬಾಗ್ಲು ಹಾಕೊಂಡ್ಬಿಡೋರು, ನೀರು ಕೇಳಿದ್ರೆ ಕೊಡ್ತಾ ಇಲ್ಲ ನಮಗೆ. ನಮ್ಮ ನಮ್ಮನ್ನ ನೋಡೋಕ್ಕೆ ಒಂಥರ ಮೊದಲೆಲ್ಲ ಅಸಹ್ಯ ಪಡೋರು, ಇವಾಗ ನೋಡೋಕ್ಕೆ ನಮ್ಮ ಅವರಲ್ಲಿ ಒಬ್ಬರೇ ನಮ್ಮನ್ನ ನೋಡ್ತಾರೆ. ಅದೊಂದು ನಮಗೆ ತುಂಬ ಖುಷಿ ಆಗ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ನದಿ ಅಂತ. ಫಸ್ಟೆಲ್ಲ ಬಂದ್ಬಿಟ್ಟು ನಾವು ಬೀದಿಯಲ್ಲಿ ಆಯಕ್ಕೆ ಹೋಗ್ತಾ ಇದ್ರಿ. ಬೀದಿಯಲ್ಲಿ ಆಯ್ದ್ರೆ ಒಂದು ಕಡೆ ನೋಡಿದ್ರೆ ಮನೆಯವರೆಲ್ಲ ಬಂದು ಹೇಳ್ತಾರೆ, ಯಾಕಮ್ಮ ಈ ಕಡೆ ಬರ್ತಾ ಇದ್ದೀರಾ, ಹೋಗ್ರಿ ಇಲ್ಲಿಂದ, ಏನಾದರೂ ಕಳ್ತನ ಮಾಡ್ಕೊಂಡು ಹೋಗ್ತೀರಂತ ಮಾತಾಡ್ತಾರೆ. ಪೊಲೀಸವ್ರು ಬಂದರೆ ಏನು ಎಲ್ಲಿಂದ ಕಳ್ತನ ಮಾಡ್ಕೊಂಡು ಓಡೋಗ್ತಾ ಇದ್ದಾರೆ ನೋಡಿ, ಅವ್ರನ್ನೆಲ್ಲ ಹಿಡ್ದಾಕಿ ಅನ್ನೋರು. ಆಮೇಲೆ ನಾವು ಬಂದ್ಬಿಟ್ಟು ನಮಗೆ ಬಂದ್ಬಿಟ್ಟು ಸ್ವಚ್ಛದವ್ರು ಬಂದು ಚೆಕ್ ಮಾಡಿದ್ರು, ನಮ್ಮನ್ನೆಲ್ಲ ಸರ್ವೆ ಮಾಡಿ ನಮಗೆಲ್ಲ ವೇಸ್ಟ್ ಪಿಕರ್ I D ಮಾಡಿಕೊಟ್ಟು ಎರಡು ಸಾವಿರ ಹದಿನಾರಲ್ಲಿ ನಮಗೆಲ್ಲ ವೇಸ್ಟ್ ಪಿಕರ್ I D ಕೊಟ್ಟಿದ್ದಾರೆ. I D ಕಾರ್ಡ್ನ ಇಟ್ಕೊಂಡು ನಾವು ಎಲ್ಲಿ ಹೋದ್ರೂ ಏ ಪರವಾಗಿಲ್ಲ ಕೆಲಸ ಮಾಡಿ ಹೋಗಿ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ರು. ಆಮೇಲೆ ನಮಗೆ ಅಂತಾನೂ ಒಂದು ಡ್ರೈವರ್ ಸೆಂಟ್ರೂ ಬಂತು, ಬಿ ಬಿ ಎಂ ಪಿ ಕಡೆಯಿಂದ ನಮ್ಗೆ ಕೊಟ್ಟರು, ವೇ ಒಣತಾಜ ಅಂತ ಹೇಳ್ಬಿಟ್ಟು ಅದನ್ನು ಸೆಗ್ರಿಗೇಟ್ ಮಾಡಿ ಇನ್ನೂ ನಾವು ಅದೇ ಕೆಲಸ ಮಾಡ್ತಾಯಿದ್ದೀರಿ. ನಮ್ಮ ಕಡೆನೂ ಒಂದು ನಾನು ಒಂದು ನಲವತ್ತು ಜನ ಕೆಲಸ ಕೊಟ್ಟಿದ್ದೀನಿ, ಅವ್ರು ನನ್ನ ಹತ್ರ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ನಮ್ಮ ಉದ್ದೇಶ ಏನಂದರೆ ನಮಗೆ ಬೇಕಾಗಿರೋದು ಬಂದ್ಬಿಟ್ಟು ಇನ್ನು ಹಿಂದಕ್ಕೆ ನಮ್ಮನ್ನ ಬಿಡಬಾರ್ದು, ನಮಗೆ ಆ ಡ್ರೈ ವೇಸ್ಟಲ್ಲೇ ನಮಗೆ ಕೆಲಸ ಬೇಕಂತ ನಾವು ನಿಂತ್ಕೊತಾ ಇದ್ದೀರಿ. ಇವಾಗ ಮುಂಚೆಲ್ಲ ಬಂದ್ಬಿಟ್ಟು ನಾವು ಹೋಗ್ಬಿಟ್ಟು ಇನ್ನೊಂದು ಕಡೆ ಹೋಗಿ ನಾವು ಕೆಲ್ಸಕ್ಕೆ ಕೇಳಿದ್ರು ನಮ್ಮನ್ನ ಯಾರೂ ಸೇರ್ಸೋರಿಲ್ಲ. ಇವಾಗ ನಾವು ಬಂದ್ಬಿಟ್ಟು ನಲ್ವತ್ತು ಜನ ಕೆಲಸ ಕೊಟ್ಟು ನಾವು ಇರೋರಿಗೆಲ್ಲ ನಾವು ತೋರಿಸ್ತಾ ಇದ್ದೀರಿ, ಈ ಕೆಲಸ ನಾವು ಮಾಡ್ತಾ ಇದ್ದೀರಿ. ವೇಸ್ಟ್ ಅಂದರೆ ಎಲ್ಲ ರೋಡಲ್ಲಿ ಅಲ್ಲಲ್ಲಿ ಗುಡ್ಡೆ ಮಾಡಿಬಿಡ್ತಾ ಇದ್ರು, ಸ್ಮೆಲ್ಲು ಅಂಥದ್ದೆಲ್ಲ ಇತ್ತು. ಇವಾಗ ಅದೆಲ್ಲ ನಾವು ತಡಿಸಿ ನಾವು ಸೆಗ್ರಿಗೇಟ್ ಮಾಡಿ ಇವತ್ತು ಒಳ್ಳೆ ದಾರಿ ತಂದಿದ್ದೀರಿ. ಇವಾಗ ನೋಡಿದ್ರೆ ಅದು ಬೇಡ, ನೀವು ಮಾಡಬೇಡ್ರಿ ಅಂತ ಸ್ಟಾಪ್ ಮಾಡ್ತಾ ಇದ್ದಾರೆ ನಮ್ಮನ್ನೆಲ್ಲ. ನಾನು ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಮ್ಮ ಗಂಡನೂ ನನ್ನ ಬಿಟ್ಟು ಹೋಗಿದ್ದಾರೆ. ನಾನು ಬಂದ್ಬಿಟ್ಟು ಈ ಕೆಲಸದನ್ನ ಇಟ್ಟು ನಮ್ಮ ಮಕ್ಕಳನ್ನ ನಾನು ಓದಿಸ್ತಾ ಇದ್ದೀನಿ. ನನಗೆ ನಾಲ್ಕು ಜನ ಮಕ್ಕಳಿದ್ದಾರೆ, ಅವ್ರಿಗೂ ನಾನು ಈ ವೇಸ್ಟಿಂದನೇ ನಾನು ಓದಿಸ್ತಾ ಇದ್ದೀನಿ.
ಓ ದೊಡ್ಡ ಹುಡುಗಿ ಟೆಂತ್ ಓದ್ತಾ ಇದ್ದಲ್ಲ ಇವಾಗ, ನನಗಂತೂ ತುಂಬ ಖುಷಿ ಇದೆ. ನಾನಂತೂ ಓದಲಿಲ್ಲ, ನಮ್ಮ ಮಕ್ಕಳು ಓದ್ತಾ ಇದ್ದಾರೆ. ನಾವು ಮುಂಚೆಲ್ಲ ಇದು ವೇಸ್ಟ್ಗೆ ಮೋರಿ ಒಳಗಡೆ ಎಲ್ಲ ಇಳ್ದು ಅಲ್ಲಿಂದ ಆಯ್ದು ಕೈ ಕುಯ್ಕೊಂಡು ಕಾಲು ಕುಯ್ಕೊಂಡು ನೀರು ಒಳಗಡೆನೆ ಹೋಗ್ತಾ ಇದ್ದೀರಿ. ಅವಾಗೆಲ್ಲ ನಾವು ಅಷ್ಟು ಕಷ್ಟ ಬಿದ್ದು ಇವಾಗ ನಾವು ಮುಂದಕ್ಕೆ ಬಂದಿದ್ದೀರಿ. ಇನ್ನು ಹಿಂದಕ್ಕೆ ಬಂದ್ಬಿಟ್ಟು ನಮ್ಮಿಂದ ಬಂದ್ಬಿಟ್ಟು ಜನಗಳು ಇನ್ನೂ ಇದನ್ನ ನೋಡಿ ಇನ್ನೂ ನಮಗೆ ಒಳ್ಳೇದು ಬರ್ಬೇಕಂತ ನಾವು ಹೇಳ್ತಾ ಇದ್ದೀರಿ.
ನಮ್ಮ ಕರ್ನಾಟಕನಲ್ಲಿ ಮತ್ತು ಪರ್ಟಿಕ್ಯುಲರ್ ಆಗಿ ಬೆಂಗಳೂರು ಮಹಾನಗರ ಪಾಲಿಕೆ ನಮ್ಮನ್ನು ನೋಡೋ ರೀತಿಯೇ ಒಂಥರ ಚೇಂಜ್ ಆಗಿತ್ತು. ಸೊಸೈಟಿ ಹೆಂಗೆ ನಮ್ಮನ್ನು ನೋಡ್ತಾ ಇತ್ತು ಆ ಥರ ಬಂದ್ಬಿಟ್ಟು ಬಿ ಬಿ ಎಂ ಪಿ ನಮ್ಮನ್ನು ನೋಡಿಲ್ಲ. ಅವ್ರು ನಿಜವಾಗ್ಲೂ ಅರ್ಥ ಮಾಡಿಕೊಂಡ್ರು ನಮ್ಮ ಕೆಲಸ ಏನಂತ ಮತ್ತು ನಾವು ಎಷ್ಟು ಇಂಪಾರ್ಟೆಂಟ್ ಅಂತ. ಸೊಸೈಟಿನಲ್ಲಿ ಏನು ಸಿಕ್ಕಿಲ್ವೋ ಅದು ನಮಗೆ ಬಿ ಬಿ ಎಂ ಪಿ ಕಡೆಯಿಂದ ಸಿಕ್ಕಕ್ಕೆ ಶುರುವಾಯಿತು. ಎಕ್ಸಾಂಪಲ್ ನೋಡಿ, ನೀವು ರೋಡ್ನಲ್ಲಿ ಚಿಂದಿ ಹಾಕೊಂಡು ಇದ್ದವ್ರನ್ನ ಕರ್ಕೊಂಡು ಬಂದು ಒಂದು D W C C dry waste collection centre ಅಂತ ಏನು ಒಂದು ಗೌರ್ಮೆಂಟ್ ಜಾಗನೇ ಕಟ್ಟಿ ದೇಶದಲ್ಲೇ ಫಸ್ಟ್ ಟೈಮು ವೇಸ್ಟ್ ಪಿಕ್ಕರು ಮತ್ತು B B M P direct M O I, ಅದು ಬೇರೆ ಕಡೆ ಯಾರ ಕಡೆನೂ ಇಲ್ಲ ಈ ಒಂದು ಅವಕಾಶ. ಅದಕ್ಕೆ ನಮಗೆ ಮಾಡಿಕೊಟ್ಟಿದ್ದು ನಮ್ಮ ಬಿ ಬಿ ಎಂ ಪಿ. ಅದು ಒಂದು ದೊಡ್ಡ ಮೈಲ್ಕಲ್ಲು ಅಂತ ಹೇಳ್ಬೋದು ನಮ್ಮ ಲೈಫಿಗೆ. ಯಾಕಂದರೆ ನಾವು ನೋಡ್ಕೊಂಡು ಬಂದಿದ್ದಕ್ಕೆ ಇಲ್ಲಿ ಆಗೋ ಚೇಂಜ್ ನೋಡಿದ್ರೆ ಅದು ಬೇರೆ ಥರ ಇತ್ತು. ಒಂದು ತುಂಬ ಸಂತೋಷ ನಮಗೆ. ಸ್ವಚ್ಛ ಭಾರತ್ ಬಂದ ಮೇಲೆ ತುಂಬ ಚ ಒಳ್ಳೆ ಸಿಸ್ಟಮ್ ಆಗಿದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಸ್ವಚ್ಛ ಭಾರತ್ ಹೆಸರು ಕೇಳ ಕೇಳಿದ್ರೇ ನಮ್ಗೆ ಅನಿಸ್ತಾ ಇದೆ ನಮ್ಮ ವೇಸ್ಟ್ ಪಿಕ್ಕರ್ನ ನೋಡಿ ಆ ಹೆಸರನ್ನ ಸೆಲೆಕ್ಟ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಯಾಕಂದರೆ ನಾವು ವೇಸ್ಟ್ ಪಿಕ್ಕರ್ ಇಡೀ ದೇಶನೇ ಸ್ವಚ್ಛ ಮಾಡ್ತಾ ಇದ್ದೀವಿ, ಫ್ರೀಯಾಗಿ ವಾಲಂಟ್ರಿಯಾಗಿ ರೋಡ್ನಲ್ಲಿ ಇರೋ ಕಸ ಎಲ್ಲ ಹಾಯ್ಕೊಂಡು ಹೋಗಿ ಲ್ಯಾಂಡ್ ಫೀಲ್ಡ್ಗೆ ಸ್ಟಾಪ್ ಮಾಡಿ ಅದು ರೀಸೈಕ್ಲಿಂಗ್ ಮಾಡೋ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ತುಂಬ ಚೆನ್ನಾಗಿದೆ, ಅದು ಬಂದ ಮೇಲೆ ಚೆನ್ನಾಗಿ ಆಗಿದೆ. ಆದರೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇದೆಯಲ್ಲ, ಅದನ್ನು ಸ್ವಲ್ಪ ಇವರು ಯೋಚನೆ ಮಾಡಿ ಅದನ್ನು ಫುಲ್ಫಿಲ್ ಮಾಡಿ ನಮ್ಮ ವೇಸ್ಟ್ ಪಿಕ್ಕರ್ ಯಾರಿದ್ದಾರೋ, ಯಾಕೆಂದರೆ ಕಾನೂನೇ ಹೇಳ್ತಾ ಇದೆ, ಲಾ ಇದೆ, ಆ ವೇಸ್ಟ್ನಲ್ಲಿ ವೇಸ್ಟ್ ಪಿಕ್ಕರ್ಗೆ ಹಕ್ಕು ಇದೆ ಅಂತ. ಅದನ್ನು ಯಾರು ಮರಿಬಾರ್ದು. ಯಾಕಂದರೆ ಇದು ನಾವು ನಿನ್ನೆ ಮೊನ್ನೆ ಬಂದು ಈ ಕೆಲಸನ ಸ್ಟಾರ್ಟ್ ಮಾಡಿಲ್ಲ, ಮತ್ತು ಬೇರೆಯವ್ರ ಹತ್ರದಿಂದ ಕಲ್ಕೊಂಡು ಬಂದು ಈ ಕೆಲಸನ ನಾವು ಶುರು ಮಾಡಿಲ್ಲ. ಈ ಕೆಲಸ ನಾವೇ ಸೃಷ್ಟಿ ಮಾಡಿದ್ದು ಸುಮಾರು ಮೂರು ಜನ್ರೇಷನ್ ಹಿಂದ್ಗಡೆನೆ. ಆ ಥರ ಇರುವಾಗ ನಿಮಗೆ ಅರ್ಥ ಆಗಬೇಕು, ಹಂಗಾದ್ರೆ ಈ ಒಂದು ಕಸದ ಮೇಲೆ ನಮ್ಮ ಹಕ್ಕು ಎಷ್ಟಿದೆ ಅಂತ. ಅದು ನಮ್ಮ ಕಡೆಯಿಂದ ಎಲ್ಲೂ ಕಟ್ಟಾಗಬಾರ್ದು. ನಮ್ಮ ವೇಸ್ಟ್ ಪಿಕ್ಕರ್ನ ತೋಳಿಸ್ಕೊಂಡು ಯಾರಿಗೆಲ್ಲ ಏನನ್ನು ಗೇಪ್ ಆಗಿದೆಯೋ ಅಂಥದ್ದು ಟ್ರೈನಿಂಗ್ ಕೊಟ್ಟು ಅವ್ರನ್ನ ಒಳಗಡೆ ಕರ್ಕೊಂಡು ಬರಬೇಕು. ಆದರೆ ಇರೋವ್ರನ್ನ ಆಚ್ಕೊಡೋ ಕೆಲಸ ಮಾಡಬಾರ್ದು. ತಿರ್ಗಾ ತಿರ್ಗಾ ಅದೇ ಹೇಳ್ತಾ ಇದ್ದೀನಿ, ಸುಮಾರು ಜನ್ರೇಷನ್ದ ಮಾಡಿದ್ದೀವಿ, ಅದಕ್ಕೋಸ್ಕರ ನಾವು ಹಕ್ಕು ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇದ್ರ ಮೇಲೆ ಸ್ವಚ್ಛ ಭಾರತ್ ಇನ್ನೂ ಸ್ವಚ್ಛವಾಗಿ ಆಗ್ಬೇಕಂದ್ರೆ ಆ ವೇಸ್ಟ್ ಪಿಕ್ಕರ್ನ ನೀವು ಇನ್ಕ್ಲೂಡ್ ಮಾಡಿಕೊಂಡು ಅವ್ರ ಮುಂದೆ ನಡ್ಸ್ಕೊಂಡು ಹೋದ್ರೆ ತುಂಬ ಬೇಗನೆ ನಮ್ಮ ಇಂಡಿಯಾ ಸ್ವಚ್ಛವಾಗಿ ಆಗುತ್ತಂತ ನಾನು ಹೇಳಕ್ಕೆ ಆಸೆ ಪಡ್ತೀನಿ ಸರ್. ಎರಡು ಸಾವಿರದ ಇಪ್ಪತ್ತ್ನಾಲ್ಕಿನಲ್ಲಿ ಏನು ನಾವು ಇದೀವೋ ನಮ್ಮ ಕಮ್ಯುನಿಟಿ ನಿಮ್ಮ ಜೊತೆ ಇರೋದಿಲ್ಲ. ನೀವೇನಾದರೂ ಆ ಥರ ಮಾಡಿದ್ರೆ ನಾವು ತಿರ್ಗಾ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಮುಂದೆ ಅಲ್ಲಿ ಹೋಗ್ಬಿಟ್ಟು ಹಂಗಾದ್ರೆ ಜೀರೋ ಆಗ್ಬಿಡ್ತೀವಿ. ಅವಾಗ ತಿರ್ಗಾ ಅಲ್ಲಿಂದ ನಾವು ಹೋರಾಟ್ಕೊಂಡು ಬರಬೇಕು ಪರಿಸ್ಥಿತಿ ಆಗ್ಬಿಡುತ್ತೆ. ಆ ಥರ ನಮ್ಮ ಜನರು ಮಾಡಲ್ಲ, ನಮ್ಮ ಸರ್ಕಾರ ಕೂಡ ಮಾಡಲ್ಲ ಅಂತ ಅನಿಸ್ತಾ ಇದೆ. ಯಾಕಂದರೆ ಎಲ್ಲರನ್ನೂ ಒಂದುಗೂಡಿಸ್ಕೊಂಡು ಹೋಗೋ ಸರ್ಕಾರ ಇದೆಯೇ, ಅದ್ರ ಮೇಲೆ ನಂಬಿಕೆ ಇದೆ, ಮತ್ತು ಕಾನೂನು ಮೇಲೆ ಕೂಡ ನಮ್ಗೆ ನಂಬಿಕೆ ಇದೆ. ಯಾಕಂದರೆ ಲಾನಲ್ಲೇ ಇದೆಯಲ್ಲ ವೇಸ್ಟ್ ಪಿಕರ್ನ ತೊಳ್ಕೋಬೇಕಂತ, ಆ ಒಂದು ನಂಬಿಕೆ ಮೇಲೆ ನಾವು ಮುಂದೆ ಹೋಗ್ತೀವಿ ಸರ್.
ತಮ್ಮ ಪೂರ್ಣ ಹೆಸರು ಮತ್ತೆ ನಿಮ್ಮ ಡೆಸಿಗ್ನೇಷನ್.
ನನ್ನ ಹೆಸರು ಕೃಷ್ಣ ಸರ್. ನಮ್ಮದೇ ಅದೇ ಒಂದು ಸಂಘಟನೆ ಮಾಡಿದ್ದೀವಿ, ತ್ಯಾಜ್ಯ ಶ್ರಮಿಕರ ಸಂಘಟನೆ, ತ್ಯಾಜ್ಯನಲ್ಲಿ ಕಷ್ಟಪಡೋರು ಸಂಘ, short form T S S. ಅದರಲ್ಲಿ ರಾಜ್ಯ ವೇಸ್ಟ್ ಪ್ರೆಸಿಡೆಂಟ್ ಆಗಿ ಇದ್ದೀನಿ ಸರ್.
ಸೊ ನಮಸ್ಕಾರ, ನನ್ನ ಹೆಸರು ಮನ್ಸೂರ್ ಅಂತ. ನಾನು ಒನ್ ಸಿಕ್ಸ್ಟಿ ಏಯ್ಟ್ ಪಟ್ಟಾಭಿರಾಮನಗರ ಒಣತ್ಯಾಜ್ಯ ಸಂಗ್ರಹಣಾ ಕೇಂದ್ರನ ಮ್ಯಾನೇಜ್ ಮಾಡ್ತೀನಿ. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಬಂದು ಕಮ್ಮಿ ಅಂದರೂ ಇಪ್ಪತ್ನಾಲ್ಕು ವರ್ಷದಿಂದ ನಾನು ವೇಸ್ಟ್ ಪಿಕ್ಕಿಂಗಲ್ಲಿ ಇದ್ದೀನಿ. So door to door collection ಆಗಲಿ, ಡ್ರೈವೇಸ್ ಕಲೆಕ್ಷನ್ ಸೆಂಟ್ರಲ್ಲಾಗಲಿ ಎರಡು ಸಾವಿರದ ಹದಿಮೂರಿಂದ ಕೆಲಸ ಮಾಡ್ತಾ ಇದ್ದೀನಿ ಬಿ ಬಿ ಎಂ ಪಿ ಜೊತೆಯಲ್ಲಿ. ಸೊ ಸ್ವಚ್ಛ ಭಾರತ್ ಅಭಿಯಾನ ಅಂದರೆ ಫಸ್ಟು ನಾನು ಎರಡು ಸಾವಿರದ ಹನ್ನೆರಡಲ್ಲಿ ಹದಿಮೂರಲ್ಲಿ ಸ್ವಚ್ಛ ಭಾರತ್ ಅಭಿಯಾನ ಅಂದರೆ ಅಷ್ಟೇನು ಯಾರಿಗೂ ಗೊತ್ತಾಗ್ತಾ ಇದ್ದಿಲ್ಲ. ಯಾಕಂದರೆ ಬರೀ ಒಂದು ಬ್ಯಾನರ್ ಹಿಡ್ಕೊಂಡು ರೋಡ್ ರೋಡಾಗಿ ನಾವು ಹೋಗ್ಬಿಟ್ಟು ಮನೆ ಮನೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ವಿ. ಅದರಲ್ಲಿ ಏನು ಮುಖ್ಯವಾಗಿ ಬೇಕಾಗಿರೋ ಸ್ಕಿಲ್ ಅಂದರೆ ನಾವು ಒಂದು ಡೇಟಾಬೇಸ್ ಕೊಡಬೇಕು. ಯಾಕಂದರೆ ಒಂದು ಟನ್ ಪೇಪರ್ ರೀಸೈಕ್ಲಿಂಗ್ ಮಾಡಬೇಕು ಅಂದರೆ ಸುಮಾರು ಹದಿನೇಳು ಮರ ಕತ್ತರಿಸ್ಬೇಕಾಗತ್ತೆ. ಆಮೇಲೆ ಪ್ಲಾಸ್ಟಿಕ್ ಬಂದು ಭೂಮಿಯಲ್ಲಿ ಬಿದ್ದ ಮೇಲೆ ಐವತ್ತಲ್ಲ ಐನೂರು ವರ್ಷ ಆದರೂ ಕರಗಲ್ಲ. ಒಂದು ನಮಗೆ ಪ್ರಕೃತಿ ಕೊಟ್ಟಿರೋ ಒಂದು ನೇಮ ಏನಂದರೆ ಪೇಪರು ಮಣ್ಣಲ್ಲಿ ಬಿದ್ದರೆ ಅದು ಕಂಪೋಸ್ಟ್ ಆಗಿಬಿಟ್ಟು ಕನ್ವರ್ಟ್ ಆಗಿಬಿಡುತ್ತೆ, ಬಟ್ ಪ್ಲಾಸ್ಟಿಕ್ ಆಗಲ್ಲ. ಸೊ ಆಮೇಲೆ ಇದೇ ಥರ ನಮ್ಮ ಒಂದು ಬಿಯರ್ ಬಾಟ್ಲಾಗಲಿ, ಯಾವುದೇ ಒಂದು ಉಪ್ಪಿನಕಾಯಿ ಗಾಜಿನ ಬಾಟ್ಲಾಗಲಿ, ಜಾಮ್ ಬಾಟ್ಲಾಗಲಿ ಒಡೆದೋದ್ಮೇಲೆ ಅದನ್ನಲ್ಲಿ ಪೇಪರಲ್ಲಿ ರ್ಯಾಪ್ ಮಾಡಿ ಕೊಡಬೇಕಾಗತ್ತೆ. ಆಮೇಲೆ ಬ್ರೋಕನ್ ಗ್ಲಾಸ್ ಇದೆ ಅಂದ್ಬಿಟ್ಟು ಅದು ಪೇಪರಲ್ಲಿ ರ್ಯಾಪ್ ಮಾಡಿ ಒಂದು ರೆಡ್ಡು ಮಾರ್ಕ್ ಹಾಕಿ ಕೊಡಬೇಕು. ಯಾಕಂದರೆ ನಾವು ಸಬ್ ವೇಸ್ಟ್ ಪಿಕರ್ ಆಗಿ ನಾವು ಆ ವೇಸ್ಟ್ನ ಸೆಗ್ರಿಗೇಷನ್ ಮಾಡುವಾಗ ನಮ್ಮ ಕೈಗೆ ನಾವು ಎಷ್ಟೇ ಬ್ಲೌಸ್ ಹಾಕ್ಕೊಂಡು ಮಾಸ್ಕ್ ಹಾಕ್ಕೊಂಡು ಕೆಲಸ ಮಾಡಿದ್ರು ಆ ಪ್ಲಾಸ್ಟಿಕ್ ಕಂಟೈನರಲ್ಲಿ ನೀವು ಅರ್ಧಂಬರ್ಧ ಬಿಟ್ಟಿರೋ ಅನ್ನ, ಸಾರು, ಚಿಕನ್ ಬೋನು ಇದೆಲ್ಲ ಇದ್ದಾಗ ಏನಾಗತ್ತೆ, ಅದಲ್ಲಿ ಆಟೋಮೆಟಿಕ್ ಆಗಿ ಭಗವಂತ ಒಂದು ಸೂಕ್ಷ್ಮನೆ ಕೊಟ್ಟಿದ್ದಾನೆ ಏನಂತ, ಅದನ್ನ ಕಂಪೋಸ್ಟ್ ಆಗುವ ಸಾಧ್ಯತೆ ಜಾಸ್ತಿ ಇರೋದತ್ತೆ. ಸೊ ಅಲ್ಲಿ ಹುಳ ಉತ್ಪತ್ತಿ ಆಗಿ ಆ ಹುಳ ತಿಂದ್ಮೇಲೆ ಅದು ಕಂಪೋಸ್ಟಿಗೆ ಕನ್ವರ್ಟ್ ಆಗೋದು. ಸ್ವಚ್ಛ ಭಾರತ್ ಅಭಿಯಾನಲ್ಲಿ ನಾವು ಸೇರ್ಕೋಬೇಕು ಅಂದರೆ ನಮ್ಮ ಮನೆಯಲ್ಲಿ ನಾವು ಮೂರು ಥರ ಕಸನ ಸೆಗ್ರಿಗೇಷನ್ ಮಾಡಬೇಕು. ಒಂದು ಹಸಿ ಕಸ, ಎರಡನೇದು ಒಣ ಕಸ, ಮೂರನೇದು ಸ್ಯಾನಿಟರಿ ಕಸ. ಇವತ್ತು ನಮ್ಮ ಸ್ಯಾನಿಟರಿ ಕಸದ್ದು ನಮಗೆ ತುಂಬ ಪ್ರಾಬ್ಲಮ್ ಇದೆ. ಯಾಕೆ ಅಂದರೆ ನೋಡಿ, ನಾವು ಮನೆಯಲ್ಲಿ ಒಂದು ಶುಗರ್ ಪೇಷಂಟ್ ಇರ್ಬೋದು ಅಥವಾ ಕೈ ಕಾಲ್ಗೇನೋ ಒಂದು ಡ್ಯಾಮೇಜ್ ಆಗಿ ಏಟಾದಾಗ ನಾವು ಅದನ್ನ ವಾಶ್ ಮಾಡ್ಕೊಬಿಡ್ತೀವಿ. ಸೊ ಆ ಒಂದು ಬಟ್ಟೆಗಳನ್ನಾಗಲಿ ಬಯೋ ವೇಸ್ಟ್ನ ನಾವು ಅದನ್ನ ಸರಿಯಾದ ಪ್ರೋಸೆಸ್ ಕಳಿಸ್ಬೇಕು. ಆವಾಗಲೇ ನಾವು ಸ್ವಚ್ಛ ಭಾರತ್ ಅಭಿಯಾನಲ್ಲಿ ಸೇರೋದು. ಇನ್ನೊಂದು ಏನಂದರೆ waste picker card I D ನಮಗೆ ಕೊಟ್ಟ ಮೇಲೆ ಅದಲ್ಲಿ ನಮ್ಗೆ ಏನೇನು ಸೌಲಭ್ಯ ಆಗಿದೆ ಅಂದರೆ, ಇವತ್ತು ಒಂದು ಬ್ಯಾಂಕಲ್ಲಿ ಓವರ್ ಡ್ರಾಫ್ಟ್ ಅಕ್ಷಯ ಪಾತ್ರೆ ಹತ್ರ ಒನ್ ಲ್ಯಾಕ್ ರುಪೀಸ್ ನಮಗೆ ಅದಲ್ಲಿ ಸಿಗ್ತಾ ಇದೆ. ಸೊ ಈ waste picker I D card inter ಬೆಂಗಳೂರಲ್ಲಿ ಫಸ್ಟು ನಮಗೆ ಬಿ ಬಿ ಎಂ ಪಿಯಿಂದ ಕೊಟ್ಟಿದ್ದು ನಮ್ಮ ಬೆಂಗಳೂರಲ್ಲೇ. ಸೊ ನಾವು ಸೊ ಟೋಟಲ್ಲು ಏಳುವರೆ ಸಾವಿರ ಜನಗೆ I D card ಸಿಕ್ಕಿದೆ. ಸೊ ನಾವು ಸ್ವಚ್ಛ ಭಾರತ್ ಅಭಿಯಾನಲ್ಲಿ ಹೊಂದ್ಕೊಂಡು ಯಾಕೆ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಸ್ವಚ್ಛತೆ ಕಾಪಾಡುವ ಮೊದಲ ಹೆಜ್ಜೆ ಅದು ನಮ್ಮ ವೇಸ್ಟ್ ಪಿಕರ್ದಾಗಿದೆ. ಯಾಕಂದರೆ ನೋಡಿ, ಪ್ರತಿಯೊಂದು ಕಸನ ನೀವು ಗಂಟು ಮಾಡಿ ರೋಡಲ್ಲಿ ಬಿಸಾಕಿದಾಗ ನಾಯಿ, ಬೆಕ್ಕು ಈ ಥರದ ಪ್ರಾಣಿಗಳಿಗೆಲ್ಲ ಹಾನಿಕರ ಆಗುತ್ತೆ. ಯಾಕಂದರೆ ಒಂದು ಹಸು ಹೊಟ್ಟೆನಲ್ಲಿ ಇಪ್ಪತ್ತೈದು ಕೆ ಜಿ ಪ್ಲಾಸ್ಟಿಕ್ ತೆಗ್ದೀರಾ ಅಂದರೆ ಆ ಸ್ವಚ್ಛ ಭಾರತ್ ಅಭಿಯಾನ್ಗೆ ನಾವು ಕೆಟ್ಟ ಹೆಸರು ಕೊಟ್ಟಂಗಾಗತ್ತೆ. ದಯವಿಟ್ಟು ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ನಾವು ಸೇರಬೇಕು ಅಂದರೆ ನಾವು ಕಸನ ವಿಂಗಡಣೆ ಮಾಡಬೇಕು, ನಮ್ಮ ಲ್ಯಾಂಡ್ ಫೀಲ್ಡ್ನ ಹೋಗೋದನ್ನ ಕಡಿಮೆ ಮಾಡಬೇಕು. ನೋಡಿ, ಇವತ್ತು ನಾವು ತೆಂಗಿನ ಚಿಪ್ಪಾಗಲಿ, ಬಟ್ಟೆ ಆಗಲಿ, ಶೂ, ಚಪ್ಪಲಿ, ಥರ್ಮಾಕೋಲ್ ಪ್ರತಿಯೊಂದು ಸೆಗ್ರಿಗೇಷನ್ ಮಾಡ್ತಾ ಇದ್ದೀವಿ ಅಂದರೆ ಅದಲ್ಲಿ ನಮ್ಮದು ಒಂದು ಪಾಲು ಸ್ವಚ್ಛ ಭಾರತ್ ಅಭಿಯಾನಲ್ಲಿ ಇದೆ. ನೋಡಿ, ರೀಯೂಸು, ರಫ್ಯೂಸು, ರೀಸೈಕ್ಲಿಂಗು ಇದು ಮೂರು ನಮಗೆ ಈ ಸ್ವಚ್ಛ ಭಾರತ್ ಅಭಿಯಾನಲ್ಲೇ ಹೊಂದ್ಕೊಂಡಿದೆ ಅನ್ನೋದನ್ನ ನಾವು ಅದರಲ್ಲಿ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ನಮ್ಮದು ನೋಡಿ, ವರ್ಷಕ್ಕೆ three eight three two five nought nought ಇಷ್ಟು ವೇಸ್ಟನ್ನು ನಾವು ಲ್ಯಾಂಡ್ ಫೀಲ್ಡ್ ಹೋಗೋದನ್ನ ಕಡಿಮೆ ಮಾಡಿದ್ದೀವಿ. ಸೊ ನೀವೆಲ್ಲ ಏನು ಈ ಮನ್ಸೂರ್ ಅನ್ನೋರು ಈ ಥರ ಹೇಳ್ತಾ ಇದ್ದಾರೆ ಅನ್ನೋದನ್ನ ಯೋಚನೆ ಮಾಡಿದ್ರೆ, ನಾವು ವರ್ಷಕ್ಕೆ ಇಷ್ಟು ಲ್ಯಾಂಡ್ ಫೀಲ್ಡ್ಗೆ ನಾವು ಕಡಿಮೆ ಮಾಡ್ತಾ ಇದ್ದೀವಿ ಅಂದರೆ ನಾವು ಖಂಡಿತ ಸ್ವಚ್ಛ ಭಾರತ್ ಅಭಿಯಾನಲ್ಲಿ ಇರಬೇಕು ಅನ್ನೋದನ್ನ ನೀವು ತಿಳುವಳಿಕೆಯಾಗಿ ತಿಳ್ಕೊಂಡ್ರೆ ಖಂಡಿತ ಸೆಗ್ರಿಗೇಷನ್ ಮಾಡಬೇಕು. Thank you, ಧನ್ಯವಾದಗಳು.
ನನ್ನ ಹೆಸರು ಕುಮುದ ಅಂತ. ಒನ್ ಸೆವೆಂಟಿ ಸೆವೆನ್ ವಾರ್ಡಲ್ಲಿ ಆಪ್ರೇಟ್ರಾಗೆ ಕೆಲಸ ಮಾಡ್ತೀನಿ. ಹಾಗಾಗಿ ನಮಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಎರಡು ಸಾವಿರದ ಹನ್ನೊಂದರಲ್ಲೇ ಒಂದು ಕಾರಣ ಬಂತು ನಮಗೆ I D ಪು ಕೊಡಬೇಕು ಅಂತ. ನಾವು ಎಲ್ಲ ಬರೀ ಚಿಲ್ಲಿಯಾಯವರು ಚಿಲ್ಲಿಯಾಯವರು ಅಂದರೆ ನಮ್ಮನ್ನು ಕಳ್ಳರನ್ನೋರು, ರೋಡ್ ಪಕ್ಕ ಹೋದರೆ ಮನೆ ಬಾಗ್ಲು ಹಾಕ್ಕೊಂಬಿಡೋರು, ನೀರು ಕೇಳಿದ್ರೆ ಕೊಡ್ತಾಯಿಲ್ಲ ನಮಗೆ. ಆ ಥರ ಎಲ್ಲ ಒಂದು ಸುಮಾರು ವರ್ಷದಿಂದ ನಮ್ಗೆ ಅದೇ ಥರ ನಡೀತಾಯಿತ್ತು. ಈ ನಾವು ಯಾವಾಗ ವೇಸ್ಟ್ ಪಿಕ್ಕರು ಅಂತ ನಾವು ನಮಗೊಂದು ಕಾರ್ಡ್ ಬಂತ, ಆ ಕಾರ್ಡ್ ಬಂದಿದ ಮೇಲೆ ಇವರು ವೇಸ್ಟ್ ಆಯೋರು, ಚಿಲ್ಲಿ ಆಯೋರಲ್ಲ, ಇವರು ಬರೀ ವೇಸ್ಟ್ ಪಿಕ್ಕರು ಅಂತ ನಮಗೆ ಒಂದು ಜನಗಳ ಹತ್ರ ಎಲ್ಲ ಸುಮಾರು ನಮಗೆ ನಮ್ಮ ನಮ್ಮನ್ನು ನೋಡೋಕ್ಕೆ ಒಂಥರ ಮೊದಲೆಲ್ಲ ಅಸಹ್ಯ ಪಡೋರು, ಇವಾಗ ನೋಡೋಕ್ಕೆ ನಮ್ಮ ಅವರಲ್ಲಿ ಒಬ್ಬರೇ ನಮ್ಮನ್ನು ನೋಡ್ತಾರೆ. ಅದೊಂದು ನಮಗೆ ತುಂಬ ಖುಷಿ ಆಗ್ತಾಯಿದೆ ಜನರ ಮುಂದೆ. ಅಂದರೆ ಮೊದಲು ತುಂಬ ಕಡೆಯಾಗಿ ನೋಡೋರಿಗೆ ಇವಾಗ ನಮ್ಮನ್ನ ಅವ್ರ ಜ ಅವರಲ್ಲಿ ಒಬ್ಬರ ನೋಡೋದಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ ಜನಗಳ ಹತ್ರ. ಆಮೇಲೆ I D card ಬಂದಿದ್ಮೇಲೆ ನಮಗೆ ಬೀದಿ ಅವ್ರಿಗೆ I D card ಕೊಟ್ಟಿದ್ಮೇಲೆ ಸರ್ ಡ್ರೈವರ್ ಸೆಂಟ್ರನ್ನು ಕೊಟ್ಟರು. ಡ್ರೈವರ್ ಸೆಂಟ್ರ್ ಕೊಟ್ಟಿದ್ಮೇಲೆ ನಾವು ಮೂರು ವೆಹಿಕಲ್ ಐತೆ ನಮಗೆ. ಇಪ್ಪತ್ತೈದು ಜನ ನಮ್ಮಲ್ಲಿ ಕೆಲಸ ಮಾಡ್ತಾರೆ. ಇಪ್ಪತ್ತೈದು ಜನಕ್ಕೆ ನಾನು ಒಬ್ಬಳು ದುಡ್ದು ನಾನು ಒಬ್ಬಳು ತಿಂತಾಯಿದ್ದೆ. ಇವಾಗ ಇಪ್ಪತ್ತೈದು ಜನಕ್ಕೆ ನಾನು ಕೆಲಸನೂ ಕೊಟ್ಟು ಅವರು ನಮ್ಮಲ್ಲಿ ಒಬ್ಬರೇ ಅಂತಾನೆ ನಾವು ಅನ್ಕೊತಾ ಇದೀವಿ ಅವ್ರನ್ನು. ಬೇರೆಯವ್ರಿಗೆ ಇಪ್ಪತ್ತೈದು ಜನಕ್ಕೆ ಬೆ ನಾನು ಕೆಲಸ ಕೊಡ್ತಾಯಿದ್ದೀನಿ. ನಮ್ಮ ವೇಸ್ಟ್ ಪಿಕ್ಕರಿನೇ ನಾನು ಆಯ್ಕೆ ಮಾಡಿದ್ದೀನಿ. ನಮ್ಮಲ್ಲಿ ಜೆಂಟ್ಸಿ ಜಾಸ್ತಿ ಇಟ್ಕೊಂಡಿಲ್ಲ ನಾನು, ಬರೀ ಲೇಡೀಸೇ ಹನ್ನೆರಡು ಜನ ಲೇಡೀಸೇ ಇದ್ದಾರೆ. ಆಮೇಲೆ ಡ್ರೈವರ್ ಕ್ಲೀನರು ಅವ್ರು ಮಾತ್ರನೇ ಜೆಂಟ್ಸ್ ಇರೋದು ನಮ್ಮಲ್ಲಿ. ಆ ಥರ ನಮ್ಮ ಬರೀ ನನ್ನ ನನ್ನ ಇದು ಬಂದು ನನ್ನ ಮೈಂಡ್ ಸೆಟ್ ಬಂದು ಬರೀ ಲೇಡೀಸೇ ಇರಬೇಕಂತ. ಎರಡು ವರ್ಷಕ್ಕೆ ಮುಂಚೆ ನಾವು ಅದಕ್ಕೆ ಮುಂಚೆ ಎಲ್ಲ ಈಗ ಹತ್ತು ವರ್ಷದಿಂದ ಹನ್ನೆರಡು ವರ್ಷದಿಂದ ನಾವು ಇದು ಟೆಸ್ಟಲ್ನೇ ಏನು ಅಂತಲೇ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಏನೋ ಪೈಂಟಲ್ಲಿ ಹಾಕಿರೋರು, ಅದನ್ನೇ ನಾವು ಒಳ್ಳೆ ಒಳ್ಳೆ ಬಟ್ಟೆಗಳೆಲ್ಲ ಎತ್ತು ನಾವು ಯೂಸ್ ಮಾಡೋರು. ನಮ್ಮ ನಮಗೆ ಸೀರೆ ಆಗಲಿ, ಜಾಕೆಟ್ ಆಗಲಿ, ಸೆರೆಟ್ ಆಗಲಿ ನಮ್ಮ ಮನೆಗೆಲ್ಲ ಎತ್ಕೊಂಡು ಹೋಗೋರು. ನಾವು ಅದನ್ನೇ ಹಾಕ್ಕೊಂಡು ತಿರುಗ್ತಾ ಇರೋದು. ಇವಾಗ ನಾವು ದುಡ್ಡು ಕೊಟ್ಟು ಕೊಂಡ್ಕೊತಾ ಇರಲಿಲ್ಲ. ಇವಾಗ ಏನಾಯ್ತು ಅಂದರೆ ಎರಡು ಸಾವಿರದ ಹತ್ತು ಟ್ವೆಂಟಿ ಟ್ವೆಂಟಿ ಟು ಟ್ವೆಂಟಿಯಲ್ಲಿ ನಮಗೆ ಯಾರೋ ಒಂದು ಆರ್ವೆ ಬಂದರು, ಈ ಟೆಕ್ಸ್ಟೈಲ್ ವೇಸ್ಟ್ ಏನನ್ನ ಒಂದು ಮಾಡೋಣ ಅಂತ. ನಾನು ಮೊದಲು ಒಂದು ಕೇಳ್ತಾನೆ ಇದ್ದೆ, ಬಿ ಬಿ ಎಂ ಪಿಗೆ ಕೇಳ್ತಾ ಇದ್ದೆ, ಯಾರ್ಯಾರ ಹತ್ರ ಕೇಳ್ತಾ ಇದ್ದೆ, ನಮ್ಮ ಆರ್ವ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ, ಮೀಟಿಂಗ್ ನಡೆಯುವಾಗೆಲ್ಲ ಮಾತಾಡ್ತಾ ಇದ್ದೆ. ಅವರು ಅಂದರು ಏನಾನ ಒಂದು ಮಾಡೋಣ ಮಾಡೋಣ ಅಂದರು. ಅದು ಇವಾಗ ನಮಗೆ ಎರಡು ಎರಡು ವರ್ಷಕ್ಕೆ ಮುಂಚೆ ನಮ್ಗೊಂದು ಚಾನ್ಸ್ ಬಂತು, ಒಂದು ಕಂಪ್ನಿ ಬಂತು. ಅವ್ರು ಬಂದು ನಮಗೆಲ್ಲ ಓಪನ್ ಮಾಡಿ ಅದರಲ್ಲಿ ನೂರ ಐದು ಕಲರ್, ಒಂದೇ ಕಲರಲ್ಲಿ ನೂರ ಐದು ಕಲರ್ ಮಾಡಿ ತೋರಿಸಿದ್ವಿ ನಾವು. ರದರ್ಲ್ಯಾಂಡಿಗೆ ಕೂಡ ಕಳಿಸಿದ್ವಿ, ವೈಟ್ ಕ್ಲಾಪು ಕ ಬ್ಲ್ಯಾಕ್ ಕ್ಲಾಪು ಕಳಿಸಿದ್ವಿ. ಆದ್ರೆ ಅಲ್ಲಿಂದ ಇಪ್ಪತ್ತ್ನಾಲ್ಕು ರೂಪಾಯಿಗೆ ಒಂದು ವೈಟ್ ಕ್ಲಾಪ್ ತಗೊಂಡ್ರು. ಅದು ನಮಗೆ ತುಂಬಾ ಯೂಸ್ಫುಲ್ ಆಯಿತು. ಅದು ಕ್ಲಾಪ್ ವೇಸ್ಟಲ್ಲಿ ಕೂಡ ಐದು ಜನಕ್ಕೆ ಕೆಲಸ ಕೊಡ್ತಾಯಿದ್ದೀನಿ ನಾನು. ಲ್ಯಾಂಡ್ಗೆ ಹೋಗೋದಕ್ಕೆ ಬದಲು ನಮಗೆ ಕೊಡಿ ಅಂತ ನಾನು ಮನೆ ಮನೆಗೆ ವಿಸಿಟ್ ಮಾಡಿ ಅವ್ರಿಗೆ ಸಿಟಿಜನ್ಗೆಲ್ಲ ಹೇಳಿ, ಅವರು ನೀಟಾಗಿ ಕೆಲವು ಮನೆಯಲ್ಲಿ ನೀಟಾಗಿ ಐರನ್ ಮಾಡಿ ಕೊಡ್ತಾರೆ, ಕೆಲವು ಮನೆಯಲ್ಲಿ ಮೂಟೆ ಕಟ್ಟಿ ಕೊಡ್ತಾರೆ, ಕೆಲವ್ರಿಗೆ ಗೊತ್ತಾಗಲ್ಲ ಡ್ರೈವರ್ಸಲ್ಲಿ ಮಿಕ್ಸ್ ಕೊಡ್ತಾರೆ. ಅದು ಕೂಡ ಹೇಳ್ತಾನೆ ಇದ್ದೀನಿ ನಾನು. ಅದೆಲ್ಲ ನೀಟಾಗಿ ಒಂದು ಬಟ್ಟೆಲಿ ಕಟ್ಬಿಟ್ಟು ಕೊಟ್ಬಿಡಿ, ನಾವು ಡ್ರೈವರ್ಸ್ ಜೊತೆಗೆ ಸೇರಿಸ್ಬೇಡಿ, ಅದರಲ್ಲಿ ವೆಟ್ಟು ಬರುತ್ತೆ, ಎಲ್ಲ ವಾಸನೆ ಬರುತ್ತೆ, ನಮ್ಗೆ ಸಪ್ರೇಟಾಗಿ ಕೊಟ್ಟರೆ ವೆಹಿಕಲ್ ಸಪ್ರೇಟ್ ವೆಹಿಕಲ್ ಹಾಕಿದ್ದೀನಿ, ಅದಕ್ಕೆ ಅದಕ್ಕೆ ಕೊಡಿ ಅಂತ ನಾನು ಕೇಳಿದ್ದೀನಿ. ಜನಗಳು ಹಂಗೆ ನಮಗೆ ಜೆ ಪಿ ನಗರದಲ್ಲಿ ನನಗೆ ಯಾವ ತೊಂದರೆ ಇಲ್ಲ. ಸಿಟಿಜನ್ ತುಂಬ ಸಪೋರ್ಟ್ ಮಾಡ್ತಾರೆ, ತುಂಬ ಎಲ್ಪ್ ಮಾಡ್ತಾರೆ. ನಮಗೆ ಕರೆದು ಸೀರೆ ಬೇಕಾ ಎಲ್ಲ ಕೊಡ್ತಾರೆ, ಕಾಫಿ ತಿಂಡಿ ಕೊಟ್ಟು ಕಳಿಸ್ತಾರೆ, ಫೋನ್ ಮಾಡಿ ಚೆನ್ನಾಗಿದ್ದೀರಾ ಅಂತ ನಮ್ಮನ್ನೇ ಆಯ್ಕೆ ಮಾಡ್ತಾರೆ. ಅದೆಲ್ಲ ನನಗೆ ತುಂಬ ಸಂತೋಷ. ನಮ್ಗೆ ಸಿಟಿಜನ್ಗೆ ತುಂಬ thanks ಹೇಳಬೇಕು ಅಂತೀನಿ. ತುಂಬ ತುಂಬ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಗೌರಮ್ಮ ಅಂತೇಳಿ. ತುಮಕೂರಲ್ಲಿ D W S C C centre ನಡೆಸ್ತಾ ಇದ್ದೀನಿ. ತುಮಕೂರು ಮಹಾನಗರ ಪಾಲಿಕೆಯಿಂದ ಡಿ ಡಬ್ಲ್ಯೂ ಸೆಂಟ್ರು ನೋಡ್ಕೊತಾ ಇದ್ದೀನಿ. ನಾವು ಮುಂಚೆ ರೋಡ್ ರೋಡಲ್ಲಿ ಚಿಂದಿ ಆಯ್ತಾ ಇದ್ವಿ, ಅವಾಗ ತುಂಬ ಕಷ್ಟ ಆಗೋದು ನಮಗೆ. ಈ ಸೆಂಟ್ರುಗಳು ಕೊಟ್ಟ ಮೇಲೆ ಸ್ವಚ್ಛ ಸ್ವಚ್ಛ ಭಾರತ್ಲಿಂದ ನಮಗೆ ಈ ಮಹಾನಗರ ಪಾಲಿಕೆಯವರು ಈ ಸೆಟ್ ಕೊಟ್ಟ ಮೇಲೆ ಈಗ ಪರವಾಗಿಲ್ಲ, ಅನುಕೂಲ ಆಗಿದೆ. ನಮ್ಮ ಜೀವನನೂ ನಡೀತೈತೆ. ಏಳೆಂಟು ಜನದ ಕೆಲಸನೂ ಕೊಟ್ಟಿದ್ದೀನಿ. ಗಿನ್ನಿಸ್ ರೆಕಾರ್ಡು ಮಾಡಿದಾಗ ನಾವು ನಮ್ಮ ಸೆಂಟ್ರುಗಳಿಂದ, ಎಲ್ಲ ಸೆಂಟ್ರುಗಳಿಂದ ಲಕ್ಷಾಂತರ ಬಾಟ್ಲುಗಳು ಕೊಟ್ಟು ಕೊಟ್ಟಿದ್ದೀವಿ. ಅದರಿಂದ ನಮಗೆ ಹೆಮ್ಮೆ ಅನ್ನಿಸ್ತೈತೆ. ಜನ ನಾವು ಆಯಕ್ಕೆ ಹೋದಾಗೆಲ್ಲ ಏನೋ ಒಂಥರ ನೋಡೋರು, ಚೀಟು ಅನ್ನೋರು, ಯಾರು ನಮ್ಮನ್ನು ಗುರ್ತಿಸ್ತಿರ್ಲಿಲ್ಲ, ಬರೀ ಬೈಯೋದು, ಕಳ್ಳರು ಅನ್ನೋರು, ಆ ಥರ ಎಲ್ಲ ನೋಡೋರು. ಈಗ ಇದು ಮಹಾನಗರ ಪಾಲಿಕೆಯಿಂದ ಈ ಶೆಡ್ಡು ನಡೆಸಿದ್ಮೇಲೆ ನಮಗೆ ಒಂದು ನಾವು ಯಾರು ಅನ್ನೋದು ಒಂದು ಗುರುತು ಸಿಗ್ತೈತೆ. ಮತ್ತು ನಾವೂ ನಾಲ್ಕು ಜನದ ಮುಂಚೆ ಮಾತಾಡೋಕ್ಕೆ ಹೆದರ್ತಾ ಇದ್ವಿ, ಈಗ ನಾಲ್ಕು ಜನದ ಜೊತೆ ಧೈರ್ಯವಾಗಿ ಮಾತಾಡ್ತೀವಿ. ಜನ ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಆಗೈತೆ, ನಮಗೆ ಮರ್ಯಾದೆ ಕೊಡ್ತಾರೆ. ನಾವೂ ನಾಲ್ಕು ದೊಡ್ಡೋರ ಜೊತೆ ಮಾತಾಡ್ತೀವಿ. ಇದರಿಂದ ನಮಗೆಲ್ಲ ಒಳ್ಳೆ ಅನುಕೂಲ ಆಗೈತೆ. ನಾವು ಕೇಳ್ಕೊಳೋದಿಷ್ಟೇ, ನಮಗೆ ನಮ್ಮ ಜವಾಬ್ದಾರಿಗೆ ಈ ಶೆಡ್ಡನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.